ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿ ಆರಾಮಾಗಿ ಟೀ ಕಾಫಿ ಕುಡಿಯುತ್ತಾ ಜೈಲಿನ ಆವರಣದಲ್ಲಿ ಜಾಲಿಯಾಗಿ ಕುಳಿತಿದ್ದಾರೆ ಎನ್ನುವ ಫೋಟೋ ಒಂದು ಲೀಕ್ ಆಗಿ ಭಾರಿ ಸುದ್ದಿಯಾಗಿತ್ತು. ಸದ್ಯ ಈ ಒಂದು ಬೆಳವಣಿಗೆ ಸುತ್ತ ಚರ್ಚೆ, ತನಿಖೆ ಜೋರಾಗಿದೆ. ಜೈಲಿನಲ್ಲಿ ರೌಡಿ ಶೀಟರ್ಗಳ ಜೊತೆಗೆ ದರ್ಶನ್ ಕುಳಿತಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಗಳವಾರ ಆಗಸ್ಟ್ 27ರಂದು ರಾತ್ರಿ ದರ್ಶನ್ ವಿಚಾರಣೆ ಮಾಡಲಾಗಿದೆ ಎನ್ನಲಾಗಿದೆ. ವಿಚಾರಣೆ ನಡೆಸಿದ ತನಿಖಾ ತಂಡ ವೈರಲ್ ಫೋಟೋ ಬಗ್ಗೆ ದರ್ಶನ್ ಮಾಹಿತಿ ಕಲೆ ಹಾಕಿದ್ದಾರೆ. ವಾಕಿಂಗ್ ಮಾಡುತ್ತಿದ್ದಾಗ ನಾಗನೇ ಕರೆದು ಕೂರಿಸಿಕೊಂಡ. ಅಕಸ್ಮಾತಾಗಿ ಹೋಗಿ ಕುಳಿತಿದ್ದೆ. ಸರ್ ಬನ್ನಿ ಇಲ್ಲಿ ಅಂತ ಕರೆದಿದ್ದ ವಿಲ್ಸನ್ ಗಾರ್ಡನ್ ನಾಗ ಕರೆದಿದ್ದ ಎಂದು ದರ್ಶನ್ ಹೇಳಿದ್ದಾರೆ. ನಟ ಇದನ್ನ ತನಿಖೆ ವೇಳೆ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಕಾಫಿ ತೆಗೆದುಕೊಳ್ತೀರಾ ಎಂದಿದ್ದಕ್ಕೆ ಬೇಡ ಎಂದಿದ್ದರಂತೆ ದರ್ಶನ್. ನನಗೆ ಗಂಟಲು ಕಟ್ಟಿದಂತಾಗಿದೆ, ಬಿಸಿ ನೀರು ತರಿಸಿ ಎಂದು ದರ್ಶನ್ ಹೇಳಿದ್ರಂತೆ. ಈ ರೀತಿ ಮಗ್ನಲ್ಲಿ ಬಿಸಿ ನೀರು ತರಿಸಿಕೊಂಡಿದ್ದೇನಂತೆ ದರ್ಶನ್. ನಾಗನ ಜೊತೆ ಹಾಗೆ ಸುಮ್ಮನೆ ಕುಳಿತುಕೊಂಡಿದ್ದೆ ಎಂದು ತನಿಖೆ ವೇಳೆ ನಟ ದರ್ಶನ್ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಜೈಲಿನಲ್ಲಿ ದರ್ಶನ್ಗೆ ರಾಜ್ಯಾತಿಥ್ಯ ಪ್ರಕರಣ ಸಂಬಂಧಿಸಿ ಇಂದು ಆಗಸ್ಟ್ 28ರಂದು ಪೊಲೀಸರು ಮತ್ತೆ ತನಿಖೆ ಶುರು ಮಾಡಿದ್ದಾರೆ ಎನ್ನಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ ಬೆಂಗಳೂರು ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಲಾನ್ನಲ್ಲಿ ನಟ ದರ್ಶನ್ ಕುಳಿತಿದ್ದ ವಿಚಾರಣೆ ಬಗ್ಗೆ ತನಿಖೆ ನಡೆಸಲಿದ್ದಾರೆ. ಆಗಸ್ಟ್ 27ರಂದು ಪ್ರಾಥಮಿಕ ಹಂತದ ತನಿಖೆ ನಡೆಸಿದ್ದರು. ಇಂದು ಸ್ಥಳ ಮಹಜರು ನಡೆಸಲಾಗಿದೆ. ಇನ್ನು ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಶಿಫ್ಟ್ ವಿಚಾರವಾಗಿ ಪೊಲೀಸ್ ಪ್ರಾಥಮಿಕ ತನಿಖೆ ವೇಳೆ ಹಲವು ವಿಚಾರಣೆ ಬೆಳಕಿಗೆ ಬಂದಿದೆ ಎಂದು ಹೇಳಲಾಗಿದೆ.